ಸರ್ ಪ್ರಕಾಶ್ ಅವರಾ?
ಹಾಂ ಹೇಳಿ.
ಸರ್ ನಮಸ್ಕಾರ, ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟ್ರು, ಬನ್ನೂರು ಹೋಬಳಿ. ಸರ್, ನಿಮ್ಮ ಬೂತ್ಕಳ್ಳಿ ಗ್ರಾಮದಲ್ಲಿ ನಿಮ್ಮ ಮನೇಲಿ ಚೈನ್ ಕಳ್ಳತನ ಆಗಿದೆ ಅಂತ ಗೊತ್ತಾಯಿತು, ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ರು.
ಹಾಂ
ಅದು ಸುದ್ದಿ ಮಾಡೋಣ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಈಗ.
ಹಾಂ
ಯಾಕೆ ಅಂದರೆ ಸುದ್ದಿ ಮಾಡಿದ್ರೆ ಸಾರ್ವಜನಿಕ ಗೊತ್ತಾಗುತ್ತೆ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು, ಮೇಲಧಿಕಾರಿಗಳು ಎಚ್ಚರಿಕೆ ತಗೋತಾರೆ.
ಹಾಂ ಹೇಳಿ ಸರ್.
ಬನ್ನೂರು ಹೋಬಳಿದು ಸಿಕ್ಕಾಪಟ್ಟೆ ಕರಪ್ಷನ್ ಆಗ್ತಾ ಇದೆ.
ಆಯ್ತು ಸರ್,
ಕುರಿ ಕಳ್ತನ ಆಗಿದೆ.
ಹೇಳಿ ಸರ್.
ಮೊನ್ನೆ ಸೆ ಗಾಣಿಕೊಪ್ಪಲಲ್ಲಿ ಎರಡು ಕುರಿ ತಗೊಂಡು ಹೋಗಿದ್ರು ಬೆಳಗಿನ ಜಾವ ಮನೆ ಪಕ್ಕದಲ್ಲೇ.
ಕುರಿ ಹುಳ.
ಈ ರೀತಿ ಆಮೇಲೆ ಪಂಪ್ ಸೆಟ್ಗಳು ಆಯಿತಾ, ಹಂಗೆ ಇದು ಸುಮಾರು ಕರಪ್ಷನ್ ಆಗ್ತಾ ಇದೆ.
ಹಾಂ ಹಾಂ
ಅದೆಲ್ಲ ನಾವು ಕಂಟ್ರೋಲ್ ಮಾಡ್ಬೋದು ನಿಮ್ಮಂಥವ್ರು ಸಹಾಯ ಮಾಡಿದ್ರೆ. ಮತ್ತು ಮಾಧ್ಯಮದಲ್ಲಿ ಪ್ರಚಾರ ಆದಾಗ ಮೇಲಧಿಕಾರಿಗಳು ಎಚ್ಚರಿಕೆ ತಗೋತಾರೆ.
ಹಾಂ ಹಾಂ ಸರ್. ಹಾಂ ಹೇಳಿ ಸರ್.
ಹಾಗಾಗಿ ಅದಕ್ಕೆ ಯಾವ ಥರ ಆಯಿತು ಏನು ಸರ್ ಅದು?
ಹ್ಞೂ ಸರ್, ನಾವು ಒಳಗೆ ಮನಗಿದೋ
ಹಾಂ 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 ಒಳಗೆ ಮ ಒಳಗೆ ಮಲಗಿದಾಗ ಆಗಿದೆಯಾ?
ಬಂದು ನಮ್ಮ ಮನೇಲಿ. ಹ್ಞೂ, ಒಳಗೆ ಮನಗಿದೋ. ನಮ್ಮ ನಮ್ಮ ಹೆಂಗಸ್ರು ಇರಲಿಲ್ಲ, ನಮ್ಮ ಇಬ್ಬರು ಹೆಣ್ಮಕ್ಳಿದ್ರು, ನಮ್ಮ ತಾಯಿ ಇದ್ಲು, ವಯಸ್ಸಾಗಿರೋ ನಮ್ಮ ತಾಯಿ ಇದ್ಲು.
ಹಾಂ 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 ಹಾಂ
ನಾನು ಮನಗಿದೆ, ಮನೆ ಬಾಗ್ಲು ಹಾಕೊಂಡು, ಮನೆ ಮನೆ ಬಾಗಿಲು ಹಾಕಿರ್ಲ, ವಾ ತೆಗ್ದಾಕ್ಬಿಟ್ಟು ಮನಗಿದೆ.
ಹಾಂ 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 ಹಾಂ
ಅವರು ಅಜ್ಜಾರದಲ್ಲಿ ಮನಗಿದ್ರು ಸರ್.
ಬೇಕಾ? ಹಾಂ, ಇಲ್ಲೇ ಹಾಕ್ತೀನಿ.
ನಮ್ಮದು ಎರಡು ಎರಡು ಮನೆ, ಎರಡು ಬಾಗಿಲಿದೆ,
ಹಾಂ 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 ಹಾಂ
ಎರಡು ಬಾಗಿಲಿದೆ. ಒಂದು ದನಿನ ಮನೆ ಬಾಗಿಲಿತ್ತಲ್ಲ ಸರ್, ಅಲ್ಲಿ ಒಳಬೀಗ ಹಾಕಿದಲ್ಲ,
ಹಾಂ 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 ಹಾಂ
ಈಗನ ಬಗ್ಸಿ ಒಳಗೆ ಬಂದ್ರು ಸರ್.
ಓಹೋ ಹೋ.
ಆ ಬೀಗನೇ ಅದು ಹೆಂಗೆ ಬೆಂಡ್ ಮಾಡಿದಾರೋ, ಬೀಗ ಬೆಂಡ್ ಮಾಡಿ ಬಂದು ಬೀರು ಎಷ್ಟೇನೋ ಮನೇಲಿ ಮ ಅದರಲ್ಲೇ ಇತ್ತು, ಮೇಲ್ ಮೇಲ್ಗಡೆ ಬೀರಿನ ಮೇಲೆ ಮಡಗಿತ್ತು.
ಹಾಂ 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 ಹಾಂ
ಅಲ್ಲಿ ಬಂದು ಅದು ಹೊಡೆದು ತಗೊಂಡು ಹೋಗೋರೆ ನಮ್ಗೊಂದು ಚೂರು ಎಚ್ಚರವಿಲ್ಲ, ಏನೂ ಇಲ್ಲ.
ಅಯ್ಯೋ ಅಯ್ಯೋ, ಎಷ್ಟು ಗಂಟೆ ರಾತ್ರಿ ಸರ್ ಆ ಥರ ಆಗಿರೋದು?
ಅದು ಆಗದೆ ಅಂದರೆ ಸರ್, ಎಷ್ಟು ಗಂಟೆಲಿ ಆಗದೆ ಅಂದ್ರೂ ಗೊತ್ತಿಲ್ಲ ನಮಗೆ. ಬೆಳಿಗ್ಗೆ ಆರು ಗಂಟೆ ಗಂಟಲು ನಮ್ಗೆ ಗೊತ್ತಾಯಿಲ್ಲ.
ಹೌದಾ?
ಬೆಳಿಗ್ಗೆ ಆರು ಗಂಟೆಲಿ ನಮ್ಮ ತಾಯಿಯವರು, ನಾನು ಎದ್ದು ನಾಲ್ಕು ಗಂಟೆಗೆ ಎದ್ದು,
ಯಾರ ಮೇ ಯಾರ ಮೇಲೆ ಅನುಮಾನ ಇದೆಯಾ?
ಯಾರ ಮನೇಲೂ ಅನುಮಾನ ಯಾರೂ ಕಾಣ್ತಿಲ್ಲ ಸರ್ ನಮಗೆ.
ಹಾಂ ಹಾಂ ಹಾಂ
ನಮ್ಮ ನಮ್ಮದು ಏನು ಯಾರು ಯಾವ ರೀತಿ ಏನು ಕಾಣ್ತಿಲ್ಲ ಸರ್.
ಹಾಂ ಹಾಂ ಹಾಂ
ಆ ರೀತಿ ಕಂಡಿದ್ರೆ ಆವಾಗಲೇ ನಮ್ಮ ಇದು ಮಾಡಿದಾಗಲೇ ಹೇಳಿರುವು.
ಹಾಂ ಹಾಂ
ಆ ರೀತಿ ಏನು ಕಾಣಿಸ್ತಾ ಇಲ್ಲ. ಎರಡು ಮನೇಲಿ ಆಗಿದೆ.
ಓಕೆ. ಹಾಂ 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 ಹಾಂ
ನಮ್ಮ ಮನೆಗೆ ಹೆಂಗೆ ಅದೇ ಬಾಗಿಲು ಹಂಗೆ, ನಮ್ಮ ಪಕ್ಕದ ಮನೇಲಿ ಅಲ್ಲೂ ಅವ್ರ ಮನೇಲೂ ಹಂಗೆ ಮಾಡಿದ್ದಾರೆ.
ಹಾಂ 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 ಹಾಂ
ಅವರು ಅಂದರೆ ಒಳಬೀಗ ಹಾಕಿರ್ಲಿಲ್ಲ, ಬರೀ ಚಿಲ್ಕ ಹಾಕಿದ್ರು. ಈ ಸಣ್ಣ ಪುಟ್ಟ ಚಿಲ್ಕ ಬತ್ ಚಿಲ್ಕ ಬರ್ತಲ್ಲ ಸರ್, ಆ ಚಿಲ್ಕ ಇತ್ತು.
ಹಾಂ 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 ಹಾಂ
ಆ ಚಿಲ್ಕನು ಜಾಡ್ಸಿ ತಳ್ಳವ್ರೆ ಅವರು. ಅವ್ವ ಮಗ ಇಬ್ಬರೇ ಇದ್ರು.
ಹಾಂ
ಅವ್ರ ಮುಂದ್ಗಡೆ ಜಾರ್ಲಿ ಮಡಗ್ಬಿಟ್ಟು ಮನೆ ಮಾಡಿದ್ರು.
ಹಾಂ
ಆ ಜಾರ್ಲಿಲ್ ಬಂದು ಮನ್ಗೋರೆ ಅವ್ವ ಮಗ ಇಬ್ರುವೆ.
ಹಾಂ ಹಾಂ ಹಾಂ
ಮನೇಲಿ ಅವರ ಲೈಟ್ನೇ ಹಾಕೊಂಡು ಅವರ ಏಳು ಬೀರ್ನು ಸೋತವ್ರೆ.
ಹಾಂ
ಅವ್ರದ್ದು ಎರಡು ಬೀರ್ನು ಸೋಸವ್ರೆ.
ಹಾಂ ಹಾಂ.
ಅಲ್ಲಿಂದ ಬಂದು ಎರಡು ದೇವಸ್ಥಾನನೂ ಬೀಗ ಹೊಡೆದು ಎರಡು ದೇವಸ್ಥಾನ ನುಗ್ಗವ್ರೆ ಅವತ್ತೆ.
ಯಾವ ಊರು, ನಿಮ್ಮೂರಲ್ಲೇನಾ ಬೂತ್ಗಳಿಲ್ಲ?
ನಮ್ಮೂರ್ಲಿ ಅವತ್ತೇ ಅವತ್ತೇ ಸರ್, ಅವತ್ತೇ
ಹಾಂ ಹಾಂ ಹಾಂ
ಅವತ್ತೇ ಎರಡು ಮನೆ ಎರಡು ದೇವಸ್ಥಾನ ಎರಡು ನುಗ್ಗೋಗಿದ್ದಾರೆ.
ಹಾಂ ಹಾಂ ಹಾಂ.
ಈ ಥರ ಆಗಿದೆ ಸರ್.
ಓಕೆ ಸರ್, ದಯವಿಟ್ಟು ಯಾವುದೇ ವಿಚಾರಗಳಾದ್ರೂ ಮಾಧ್ಯಮದವ್ರು ತಿಳಿಸಿ, ಪತ್ರಿಕಾವ್ರಿಗೆ, ಟಿ ವಿ ಚಾನಲ್ ತಿಳಿಸಿದ್ರೆ ಸ್ವಲ್ಪ ಬಹಿರಂಗ ಆಗುತ್ತೆ, ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಕೆಲಸ ಮಾಡುತ್ತೆ ಸರ್.
ಹಾಂ
ಇಲ್ಲಾಂದರೆ ಇದೇ ಥರ ಸಮಸ್ಯೆಗಳಾಗಿ ಸುಮ್ಮನೆ ರೈತರು ಬಾಳಿಗೆಡುವಂಥ ಕೆಲಸಗಳಾಗುತ್ತೆ.
ಆಯ್ತು ಆಯಿತು ಸರ್.
ಹಾಂ, ಹಾಗಾಗಿ ಅದಕ್ಕೆ ಅದಕ್ಕೆ ಅದೊಂದು ನನಗೊಂದು ಇದು ಕಾಪಿ ಕಳಿಸ್ಕೊಡ್ತೀರಾ, ಎಫ್ ಐ ಆರ್ ಕಾಪಿನಾ?
ಎಫ್ I R ಕಾಪಿಯಾ?
ಹಾಂ, ಯಾಕೆ ನಾವು ಸುದ್ದಿ ಮಾಡಬೇಕಲ್ಲ.
ಎಫ್ I R ಕಾಪಿ ನಿಮಗೆ ಎಲ್ಲಿ ಎಲ್ಲಿ ವಾಟ್ಸಪ್ ಕಳಿಸ್ಬೇಕಾ?
ಒಂದು ವಾಟ್ಸಪ್ ಕಳಿಸಿ ನನಗೆ. ಹಾಂ ಸರಿ, ವಾಟ್ಸಪ್ ಕಳಿಸಿ ಸಾಕು ನನಗೆ.
ಆಯ್ತು ಆಯಿತು, ಈಗ ಮನೆಗೆ ಹೋಗ್ಬಿಟ್ಟು ಈ ನಂಬರ್ ಕಳ್ಸ್ಕೊಡ್ತೀವಿ ಸರ್.
ಹಾಂ, ಕಳಿಸ್ಕೊಡಿ.
ಹಾಂ, ಇಲ್ಲಿ ಹೊರಗಡೆ ಇದ್ದೀನಿ,
ಹಾಂ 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 ಹಾಂ.
ಮನೆಗೆ ಹೋಗ್ಬಿಟ್ಟು ಕಳ್ಸ್ಕೊಡ್ತೀವಿ ಸರ್.
ಅಲ್ಲಿಗೆ ಅಲ್ಲಿಗೆ ಕೊಡಿ ಒಂದು. ಹಾಂ ಹಾಂ ಹಾಂ. ಹೌದಾ?
ಕಳ್ಸ್ಕೊಡ್ತೀವಿ ಸರ್, ಕಳ್ಸ್ಕೊಡ್ತೀವಿ ಸರ್.
ಹಾಂ, ಅದಕ್ಕೆ ನಾನು ನಿಮ್ಮ ವಿಷಯ ಗೊತ್ತಾಯ್ತು, ಇಲ್ಲಿ ಮಾತಾಡ್ತಾ ಇದ್ರಲ್ಲ, ಹಾಗಾಗಿ ತಗೊಂಡೆ.
ಹಾಂ ಹೇಳಿ ಸರ್. ಹಾಂ ಸರ್, ಆಯ್ತು ಸರ್.
ಹಾಂ ಹಾಂ ಹಾಂ. ದಯವಿಟ್ಟು ಒಂಚೂರು ಅದೊಂದು ಎಫ್ ಐ ಆರ್ ಕಾಪಿ ಕಳಿಸ್ಕೊಡಿ ಸರ್.
ಆಯ್ತು ಸರ್, ಕಳ್ಸ್ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಸರಿ ಸರಿ, thank you.
ಆಯ್ತು sir, ಆಯ್ತು.
Hello sir, Nagaraj ಅಂತ ಪ್ರಜಾವಾಣಿ ರಿಪೋರ್ಟ್ರು, ಬನ್ನೂರು ಹೋಬಳಿ.
hello. ಹಾಂ
ಸರ್, ನಿಮ್ಮ ಇವರು ನಮ್ಮ ಮಾತುಗಳಿವರು ಕೊಟ್ಟರು ಮನೋಜ್ ಅವರೇ, ತಮ್ಮ ನಂಬರು ತಮ್ಮ ನಂಬರು ಮಾತುಗಳು.
ಹೇಳಿ.
ತಮ್ಮ ಹೆಸರು ಸರ್? ಪ್ರಭಾಕರ್ ಅಂತ.
ಹಾಂ
ಏನೋ ನಿಮ್ಮ ಊರಲ್ಲಿ ನಿಮ್ಮ ಮನೇಲಿ ಕಳ್ಳತನ ಆಗಿದೆ ಅಂತಲ್ಲ, ಅಣ್ಣನ ಮನೇಲಿ, ಚಿಕ್ಕಪ್ಪರ ಮನೇಲಿ?
ಹೌದು ಸರ್, ಹೌದು ಆಗೈತೆ.
ಹೌದಾ, ಕಂಪ್ಲೇಂಟ್ ಆಗಿದೆಯಾ?
ಹ್ಞೂ ಸರ್, ಕೊಟ್ಟಿದ್ದು.
ಹಾಂ, ಯಾ ಎಷ್ಟು ದಿನ ಆಯ್ತು ಸರ್ ಆಗಿ?
ಕಂಪ್ಲೇಂಟ್ ನಮ್ದು ಆಗಿ ಒಂದು ವಾರ ಆಯಿತು.
ಹೌದಾ, ಏನು ಏನು ಸಮಸ್ಯೆ ಏನಾಯ್ತು ಸರ್ ಅಲ್ಲಿ?
ಸಮಸ್ಯೆ ಏನು ಅಂತ ಗೊತ್ತಿಲ್ಲ ಸರ್. ನಾನು ಮಾರ್ಕೆಟ್ಗೆ ಹೋಗಿದ್ದೆ ಮೈಸೂರಿಗೆ, ಅಲ್ಲಿಂದ ಬರೋದಕ್ಕೆ ಆಗೋಗಿತ್ತು.
ಹಾಂ, ಹೌದಾ? ಏನು ಬೆ ಏನು ಹಗ್ಲೊತ್ತಲ್ಲೇನಾ ಕಳ್ಳತನ ಮಾಡಿರೋದು?
ನೈಟ್ ಸರ್, ನೈಟ್ ಹೊತ್ತು ಸರ್ ಆಗಿರೋದು.
ನೈಟು. ಏನು ಏನು ಕಳ್ಳತನ ಆಗಿದೆ ಸರ್? ಯಾಕೆ ನಾನು ಸುದ್ದಿ ಮಾಡ್ತಾ ಇದ್ದೆ, ಯಾಕೆ ಇಡೀ ಬನ್ನೂರು ಹೋಬಳಿನಲ್ಲಿ ಸಿಕ್ಕಾಪಟ್ಟೆ ಕರಪ್ಷನ್ ಆಗ್ತಾ ಇದೆ, ಮತ್ತು ರಾಬ್ರಿಗಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ, ಜೊತೆಗೆ ಗಾಡಿ ಕಳ್ಳತನಗಳಾಗ್ತಿದೆ, ಜಾಸ್ತಿ ಕ್ರೈಮ್ಗಳು ಜಾಸ್ತಿ ಆಗ್ತಿದೆ.
ಹ್ಞೂ ಹಾಂ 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 ಹೌದು
ಇದೆಲ್ಲ ಒಟ್ಟಾರೆಯಾಗಿ ಸುದ್ದಿ ಮಾಡ್ತಾ ಇದ್ರೆ ಒಂದು ಸ್ವಲ್ಪ ಪೊಲೀಸ್ ಇಲಾಖೆನಾರು ನಮ್ಮ ಮೂಲಕ, ಮಾಧ್ಯಮದವ್ರ ಮೂಲಕನಾರು ಎಚ್ಚೆತ್ಕೊಂಡು ಅಲರ್ಟ್ ಆಗುತ್ತೆ, ಕೆಲಸ ಮಾಡುತ್ತಾ ಅಂತ. ಹಳ್ಳಹಳ್ಳಿಲೂ ಕಳ ಕುರಿ ಕಳ್ಳತನ ಆಗುತ್ತೆ, ಹಸು ಕಳ್ಳತನ ಆಗುತ್ತೆ.
ಹೌದು ಹೌದು
ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನಾವು ಕಳಿಸ್ತೀವಿ ಸುದ್ದಿ ಮಾಡಿ. ಅದಕ್ಕೆ ಮಾಹಿತಿ ನನಗೆ ಪೂರ್ತಿ ಮಾಹಿತಿ ಬೇಕು.
ಹೌದು ಸರ್, ಅದ ನಾವು ಕಂಪ್ಲೇಂಟ್.
ಕಂಪ್ಲೇಂಟ್ ಒಂದು ಕಾಪಿ ಕಳಿಸ್ಕೊಡಿ ನನಗೆ.
ಸರಿ ಸರ್, ಓಕೆ, ಅವ್ರ ಕ ಮನೆಗೆ ಹೋಗ್ಬಿಟ್ಟು ಕಳ್ಸ್ಕೊಡ್ತೀನಿ
ಅಲ್ಲ, ಒಂದು ವಿಚಾರ ಹೇಳ್ಬಿಡಿ, ಯಾವ ಥರ ಆಯಿತು, ಏನು ಗೊತ್ತಾಯಿತು ಗಮನಕ್ಕೆ ಅಂತ.
ಸರ್. ಇದು ನೈಟು ಮಲಗಿರುವಾಗ ಸರ್, ಒಂದು ಒಂದೂವರೆ ಎರಡು ಗಂಟೆ ಹತ್ರ ಅವಾಗ ಕದ ಓಪನ್ ಮಾಡ್ಕೊಂಡು ಹೋಗಿ ಒಳಗೆ ಎತ್ಕೊಂಡಿರೋದು.
ಎಷ್ಟು ಗಂಟೆಲಿ? ಹಾಂ, ನೀವು ಮ ಅಲ್ಲೇ ಮಲಗಿದ್ರಾ? ಯಾರು ಇರಲಿಲ್ಲ ಮನೇಲಿ?
ಇಲ್ಲ, ಮನೇಲಿ ಇದ್ದರು ಇದ್ದರು ಆದರೂ ಎತ್ಕೊಂಡವ್ರು ಹೋಗಿ.
ಏನು ರೀ, ಅಲ್ಲ ಮನೇಲಿದ್ದರೂ ಕಳ್ಳತನಗಳಾಗುತ್ತೆ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಏನು ನಾವೇನೋ ಬೆಂಗಳೂರು ಸಿಟಿಲಿ ಇದೀವಾ ಇಲ್ಲ ಡ ಬಾಂಬೆ ಡೆಲ್ಲಿಲಿ ಇದೀವಾ ಅಂತ ಅರ್ಥ ಆಗ್ತಿಲ್ಲ.
ಹಾಂ ಏನೋ ಗೊತ್ತಿಲ್ಲ ಸರ್, ಇದು ಅವರು ಎರಡು ಮನೆ ಮಾಡಿರೋದು ಒಂದಲ್ಲ.
ಎರಡು ಮನೆ. ಏನು ಕ ಅಲ್ಲೇನಾಯ್ತು ಕಳ್ತನ?
ನಮ್ಮ ಅಲ್ಲೂ ಚೈನ್ ಎತ್ಕೊಂಡು ಹೋಗ್ರೆ ಸೇಮ್ ಇದೇ ಥರ
ಎಷ್ಟು ಗ್ರಾಮು?
ಸರ್. ಅಲ್ಲೂ ಒಂದು ಚೈನ್ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಗ್ರಾಮ್ ಬರ್ಬೋದು
ಹಾಂ, ನಿಮ್ಮ ಮನೇಲಿ?
ಸರ್. ಇಲ್ಲ, ನಮ್ಮ ಪಕ್ಕದ ಮನೇಲಿ, ನಾವು ನಮ್ಮ ಚಿಕ್ಕಪ್ಪರ ಮನೇಲಿ ಮೂವತ್ತು ಗ್ರಾಮು.
ಹಾಂ, ನಿಮ್ಮ ಮನೇಲಿ, ನಿಮ್ಮ ದೊಡ್ಡ ಅಣ್ಣ ತಮ್ಮಂದಿರ ಮನೇಲಿ? ಓ, ಎರಡು ಮನೇಲಿ ಚೈನ್ ಎತ್ತವ್ರೆ.
ಇದರಲ್ಲಿ ವಾಲೆ ಜುಮ್ಕಿ ಚೈನು ಮೂರು ಥರ ಎತ್ತವ್ರೆ, ಅಲ್ಲಿ ಬರೀ ಒಂದು ಚೈನ್ ಎತ್ತವ್ರೆ.
ಹಾಂ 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 ಹಾಂ
ಈ ಥರ ಆಗೈತೆ
ಓಕೆ. ಎರಡು ಒಂದೇ ದಿನ ಆಗಿರೋದು?
ಸರ್. ಎರಡು ಒಂದೇ ದಿನ ಒಂದೇ ಟೈಮಿಂಗ್ಸು
ಹಾಂ, ಕಂಪ್ಲೇಂಟ್ ಆಗಿದೆಯಾ?
ಸರ್. ಅವರು ಕಂಪ್ಲೇಂಟ್ ಕೊಟ್ಟವ್ರೆ ಸರ್, ನಮ್ಮ ಮಾವನ ಕಡೆಯಿಂದ ಇಲ್ಲಿ ಕೊಟ್ಟಿದ್ದ ಬನ್ನೂರಲ್ಲಿ.
ಹಾಂ ಹಾಂ
ಅವರು ಬಂದು ನೋಡ್ಕೊಂಡು ಬರ್ಕೊಂಡು ಹೋಗೋರೆ.
ಹಾಂ, ನೀವು ಯಾಕೆ ಕೊಡಲಿಲ್ಲ?
ಇನ್ನು ಸರ್ ನಾವು ಅವ್ರು ಇಬ್ಬರು ಒಟ್ಟಿಗೆನೇ ಕೊಟ್ಟಿರೋದು
ಹೌದಾ, ಓಕೆ ಓಕೆ. ಹಾಗಾಗಿ ಇದು ಒಂದು ನಿಮಿಷ, ಈಗ ಅವ್ರ ಚೈನ್ ಕಳ್ತನ ಆಯ್ತಲ್ಲ, ಅವ್ರದ್ದು ಅವ್ರ ಹೆಸರು ಹೇಳಿ ಹೇಳ್ತೀರಾ? ರೈತರ ಹೆಸರು?
ಸರ್. ಉಮೇಶ್ ಅಂದ್ಬಿಟ್ಟು.
ಹಾಂ, ಉಮೇಶ್ ಅಂತನಾ?
ಹೌದು.
ಹಾಂ ಹಾಂ. ಮತ್ತು ಬೂತ್ಕಳಿ ಗ್ರಾಮ, ಬನ್ನೂರು ಹೋಬಳಿ.
ಹ್ಞೂ ಸರ್, ಬೂತ್ಕಳಿ ಗ್ರಾಮ ಗ್ರಾಮ ಬನ್ನೂರು ಹೋಬಳಿ.
ಹಾಂ ಹಾಂ ಹಾಂ. ಒಂದು ವಾರ ಆಗಿದೆ.
ಒಂದು ವಾರ ಆಗೈತೆ ಸರ್.
ನನಗೊಂದು ಕಂಪ್ಲೇಂಟ್ ಕಾಪಿ.
ಜಾಸ್ತಿನೇ ಆಗೈತೆ, ಜಾಸ್ತಿನೇ ಆಗೈತಾ?
ಹಾಂ, ಹೌದಾ? ಹಾಂ ಹಾಂ.
ಹ್ಞೂ ಅದು ಹೇಳಿದ್ದು.
ನನಗೊಂದು ಅದೊಂದು ಕಂಪ್ಲೇಂಟ್ ಕಾಪಿ ಕಳಿಸ್ಕೊಡ್ತೀರಾ?
ಹಾಂ ಸರ್, ಮನೆಗೆ ಹೋಗಿ ಕೊಟ್ಟು ಕಳಿಸ್ತೀನಿ ಸರ್.
ಹಾಂ, ಮತ್ತು ಇನ್ನೊಬ್ರದ್ದು ಕಳ್ತನ ಆಗಿದೆ ಅಂದ್ರೆ ಅವ್ರು ಅವ್ರ ಹೆಸ್ರೇನೋ ಗೊತ್ತಾ?
ಇನ್ನೊಬ್ರು ಅಂದ್ರೆ ಸರ್ ಅದೇ ಉಮೇಶ್ ಅಂದ್ಬಿಟ್ಟು ಹೇಳಿದ್ನಲ್ಲ
ಅದು ಒಬ್ಬರು, ಇನ್ನೊಬ್ರು ರೈತರು
ಸರ್. ಇನ್ನೊಬ್ರು ಪ್ರಕಾಶ್ ಅಂತ
ಪ್ರಕಾಶ್ ಅಂತ, ಅವ್ರ ಮನೇಲೂ ಅದೇ ಥರ ಕಳ್ತನ ಆಗಿದೆ.
ಸರ್. ಅದೇ ನಮ್ಮ ಚಿಕ್ಕಪ್ಪನವರು.
ಹೌದಾ, ಪ್ರಕಾಶನವರು.
ಹಾಂ
ಮನೋಜ್ ಅವರೇ, ಈಗ ಅದು ಒಂದು ಸ್ವಲ್ಪ ಕಂಪ್ಲೇಂಟ್ ಕಾಪಿ ಕಳಿಸ್ಕೊಡ್ತೀರಾ? ಯಾಕೆಂದರೆ ಈ ಥರ ನಾವು ಸುದ್ದಿ ಮಾಡಿದಾಗ ಜನ ಎಚ್ಚರಿಕೆ ಎಚ್ಚರಿಕೆ ತಗೋತಾರೆ, ಮತ್ತು ಪೊಲೀಸ್ ಇಲಾಖೆ ಎಚ್ಚರಿಕೆ ತಗೋತದೆ.
ಹಾಂ ಕಳ್ಸಿ. ಹಾಂ
ಇಲ್ಲ ಅಂತಂದರೆ ಜನಕ್ಕೆ ಗೊತ್ತಾಗಲ್ಲ ಎಲ್ಲಿ ಏನಾಗ್ತಿದೆ ಅಂತ. ಈಗ ಇಲ್ಲೇ ಕೇಳ್ತವ್ರೆ, ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಈ ವಿಚಾರ ಮಾತಾಡ್ತಾ ಇದ್ರು. ಅವಾಗ ನಾನು ತಕ್ಷಣ ಸುದ್ದಿ ಮಾಡ್ತೀನಿ, ಮಾಹಿತಿ ಕೊಡಿ ಅಂದಿದ್ದಕ್ಕೆ ನಿಮ್ಮ ನಂಬರು ಮನೋಜ್ ಅವರು ಬೂತ್ಕಳ್ಳಿಯವರು ಅಂದ್ಬಿಟ್ಟು ಕೊಟ್ಟರು.
ಹಾಂ ಸರಿ ಸರ್, ಹೋಗಿ ಕಳ್ಸ್ಕೊಡ್ತೇನೆ.
ಹಾಂ, ಕಳಿಸ್ಕೊಡಿ ಸರ್. ಅವ್ರಿಗೆ ಹೇಳಿ ಹಂಗಂತ ನಿಮ್ಮ ಇವ್ರಿಗೂ ಅವ್ರ ನಂಬರ್ ಇದ್ದರೆ ನನಗೆ ಕೊಡ್ತೀರಾ?
ಹಾಂ ಸರಿ ಸರ್, ಓಕೆ ಸರ್. ಅವ್ರ ನಂಬರ್ ನಮ್ಮ ಹತ್ರ ಇಲ್ಲ, ಹೋಗಿ ಫೋನ್ ಮಾಡ್ತೀನಿ ಸರ್ ನಾ. ಇದೇ ನಂಬರ್ ಅಲ್ವಾ?
ಹೌದು ಸರ್, ನನ್ನ ವಾಟ್ಸಪ್ ಮಾಡಿ ಅಂತೇಳಿ ಸರ್ ನಂಬರ್ನ.
ಹಾಂ ಸರಿ ಸರ್, ಓಕೆ ಆಯಿತು
ನಿಮ್ಮ ಪ್ರಕಾಶ್ ಅವ್ರ ನಂಬರು ಸರ್, ಅದನ್ನು ಕಳಿಸ್ಕೊಡಿ.
ಸರ್. ಅವ್ರ ನಂಬರ್ ಹೇಳ್ತೀನಿ ಬೇಕಾದ್ರೆ ನೋಡ್ಕೊಳ್ಳಿ.
ಹೇಳಿ ಸರ್.
ಎಂಟು ಸೊನ್ನೆ
ಒಂದು ನಿಮಿಷ, ಹಂಗೆ ರೀ, ಹಾಗೆ ರೀ ಸರ್.
ಹ್ಞೂ
ಹಾಂ, ಎಂಟು ಸೊನ್ನೆ.
ಸರ್ ಒಂದು ನಿಮಿಷ.
ಹಾಂ
ಇಲ್ಲ ಸರ್. ಸರ್ ಎಂಟು ಸೊನ್ನೆ ಅಲ್ಲ, ಎಂಬತ್ತೊಂಬತ್ತು
ಹಾಂ
ಎಪ್ಪತ್ತು ಐವತ್ತೈದು ತೊಂಬತ್ತೈದು ಹನ್ನೆರಡು.
ಹಾಂ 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 ಹನ್ನೆರಡು. ಹಾಂ, ಪ್ರಕಾಶ್ ಅಂತಲ್ವ ಸರ್?
ಹೌದು.
ಓಕೆ, ಒಂಚೂರು ನಾನು ಮಾತಾಡ್ತೀನಿ ಈಗಲೇ ಫೋನಲ್ಲಿ, ಕಳಿಸ್ತೀನಿ ಸರ್.
ಹಾಂ ಸರಿ ಸರ್.